ಇನ್ನೊಂದು ಇದು ಇವಾಗ ಈ ಅವಕಾಶ ಸಿಕ್ಕಿದೆ ನನಗೆ ಬಿಗ್ ಬಾಸ್ ಆದ್ಮೇಲೆ ನನಗೆ ಗಿಚ್ಚಿ ಗಿಲಿಗಿಲಿಯಲ್ಲಿ ಸಿಕ್ಕಿದೆ ಈ ಅವಕಾಶ. ಸೊ ಈ ವೇದಿಕೆನ ನಾನು ಸರಿಯಾದ ನಾನು ಸರಿಯಾಗಿ ಉಪಯೋಗಿಸಿ ನನ್ನ ಪರ್ಸನಾಲಿಟಿ ತೋರಿಸ್ಬೇಕಂತ ಇಲ್ಲಿ ನನಗೆ I am just happy.
So Bigg Boss contestants ತುಂಬಾ ಜನ ಗಿಚ್ಚ ಗಿಲಿ ಗಿಲಿ ಇದ್ದಾರೆ. ಸೊ ಯಾವ್ಯಾವ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ಸ್ಗಳಿದ್ದಾರೆ ಮೇಡಮ್?
ನನ್ನ ಪ್ರಕಾರ I think Tukali ಅವರಿದ್ದಾರೆ, ಮತ್ತೆ ಆ, ಪ್ರತಾಪ್ ಅವರಿದ್ದಾರೆ, ಆ್ಯಂಡ್ ಅನ್ಸುತ್ತೆ ನನ್ಗೆ ಅಷ್ಟೇ ಅನ್ಸುತ್ತೆ, ಇನ್ಯಾರು ಇಲ್ಲ.
ಡ್ರೋನ್ ಪ್ರತಾಪ್ ಅವರು ಇದ್ದಾರೆ ಅಂತ ಕೇಳ್ಪಟ್ವಿ.
ಹಾ ಹೌದು, ಅವರೇ. ಹ್ಞೂ
ಬಿಗ್ ಬಾಸ್ ಮನೇಲಿ ಒಂದು ತುಂಬಾನೇ ಆ, ಕಿತ್ತಾಡ್ತಾ ಇದ್ರಿ. ಸೊ ಈಗ ಒಂದೇ ಆ, ಕಡೆ ಶೋ ಮಾಡ್ತಾ ಇರೋದು.
ಹ್ಮ್
ಸೊ ಏನ್ ಅನಿಸ್ತಾ ಇದೆ ಮೇಡಮ್ ನಿಮ್ಗೆ?
ಆಮ್, ಖುಷಿಯಾಗಿದ್ದೀನಿ. Like it's see Bigg Boss ಮನೆಯಲ್ಲಿ ಅದು ಒಂದು ಗೇಮ್ ಶೋ ಅಲ್ವಾ, ಸೊ ಯಾವಾಗಲೂ ಫೈಟ್ಸು ಇದೆಲ್ಲ ಇರುತ್ತೆ. ಬಟ್ ಪ್ರತಾಪ್ ಅವ್ರ ಜೊತೆ ನನ್ಗೆ ಏನೂ ಇಲ್ಲ, ಏನು ಹೇಟ್ರೆಡ್ ಏನೂ ಇಲ್ಲ ಆ ಥರ. ಲೈಕ್ ನಾನು ಅವ್ರ ಜೊತೆ ಖುಷಿಯಾಗೇ ಇದ್ದೀನಿ, ನಾವು ಮಾತಾಡ್ತೀವಿ, ಲೈಕ್ it's good good ನೋಟಲ್ಲಿ ಇದೀವಿ ಅಷ್ಟೇ. ಗುಡ್.
ನಮ್ ನೀವು ಆಕ್ಚುಲಿ ರ್ಯಾಪರ್ ಆಗಿದ್ದವರು ಈಗ ಕಾಮಿಡಿ ಶೋಗೆ ಬಂದಿದ್ದೀರಾ.
ಹಾ,
ಸೊ ಯಾವ ರೀತಿ ಮಾಡ್ತೀರಾ ಕಾಮಿಡಿ ಅಂತ?
ರ್ಯಾಪ್ ರ್ಯಾಪ್ ಮಾಡ್ಬಿಟ್ಟು ಕಾಮಿಡಿ ಮಾಡ್ತೀನಿ, ನೋಡೋಣ. ಹ್ಮ್
ಕನ್ನಡ ಎಷ್ಟು ಕಲ್ತಿದ್ದೀರಾ ಅಂತ ಈಗ?
ನೀವೇ ಹೇಳ್ಬೇಕು.
ಅಲ್ಲ, ನಿಮ್ಗೆ ಕಂಫರ್ಟಬಲ್ ಹೆಂಗಿದೆ ಕನ್ನಡದ ಬಗ್ಗೆ? ಸೊ ಹೆಂಗ್ ಕಲಿತಾ ಇದ್ದೀರಾ, ಹೆಂಗ್ ಇದ್ ಮಾಡ್ತಾ ಇದ್ದೀರಾ ಅಂತ?
ಸೊ ನನ್ನ ಪ್ರಕಾರ ಲೈಕ್ ನಾನು ಕನ್ನಡ ಇನ್ನೂ ಕಲಿತಾ ಇದ್ದೀನಿ, ಪರ್ಫೆಕ್ಟ್ ಆಗಿಲ್ಲ ಅಂತ ನನಗೆ ಗೊತ್ತು. ನನ್ನ ಆಕ್ಸೆಂಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ನನಗೆ ಗೊತ್ತು. ಬಟ್ ಎರಡು ವರ್ಷ, ಬರೀ ಎರಡು ವರ್ಷ ಬೆಂಗಳೂರಿಗೆ ಬಂದಿರೋದು. ಸೊ ಆವಾಗಿಂದ ಇವಾಗ ತನಕ ನಾನು ಕನ್ನಡ ಕಲ್ ಕಲ್ತಿದ್ದೀನಿ ಆ್ಯಂಡ್ ಕಲಿತಾ ಇದ್ದೀನಿ. ಆ್ಯಂಡ್ I think ನನ್ನ ಕನ್ನಡ ಇನ್ನೂ ಇಂಪ್ರೂವ್ ಆಗಿರೋದು ಬಿಗ್ ಬಾಸ್ ಮನೇಲಿ ಇರುವಾಗ, ಜಾಸ್ತಿ ಜನಗಳ ಜೊತೆ ಮಾತಾಡೋದು ಕನ್ನಡಲ್ಲಿ. ಮತ್ತೆ ನಾನು ಯಾವಾಗಲೂ ನನ್ನ ಪರ್ಪಸ್ ಆಗಿ ಎಲ್ಲರ ಜೊತೆ ಕನ್ನಡಲ್ಲೇ ಮಾತಾಡ್ಬೇಕಂತ ನಾನು ಪ್ರಯತ್ನ ಪಡ್ತೀನಿ. ಆ್ಯಂಡ್ ಸೊ ಇಂಪ್ರೂವ್ ಆಗ್ತಾ ಇದ್ದೀನಿ ಅಂತ ಅನ್ಸುತ್ತೆ, ಆ್ಯಂಡ್ ಸ್ವಲ್ಪ ಇಂಪ್ರೂವ್ ಆಗಿದೆ. Let's see.
Next rap ಯಾವಾಗ ಪ್ಲಾನ್ ಇದೆ madam, next song?
Next rap next week.
ಇಡೀ ಕನ್ನಡ ಎಲ್ಲ ಬಿಗ್ ಬಾಸ್ contestants ಅವ್ರನ್ನೆಲ್ಲ ಸೇರಿ ಒಟ್ಟಿಗೆ ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
ಹೌದು, ಅದು ಪ್ಲಾನ್ಸ್ ಇದೆ. ಬಿಗ್ ಬಾಸ್ contestants ನ ಸೇರಿ ಮತ್ತೆ ಇನ್ನು ಎಲ್ಲರಿಗೂ ಒಂದು ಉತ್- ಉತ್ತರ ಕೊಡಬೇಕು. ಅದು ಒಂದು ರ್ಯಾಪ್ ಸಾಂಗ್ ಬರ್ತಾ ಇದೆ. ಸೊ ರ್ಯಾಪ್ ಅಂದ್ರೆ ರಿಬೆಲಿಯಸ್ ಅಲ್ವಾ? ನಾನು ರಿಬೆಲಿಯಸ್ ಬೈ ನೇಚರ್, ಬಂದೇ ಬರುತ್ತೆ.
ಮೇಡಮ್, ಮೈಕಲ್ ಅವ್ರಿಗೋಸ್ಕರ ಒಂದು ಸಾಂಗ್ ಮಾಡ್ತೀನಿ ಅಂತ ಹೇಳಿದ್ರಿ ನೀವು ಬಿಗ್ ಬಾಸ್ ನಲ್ಲಿ. ಸೊ ಏನಾದ್ರು ಮಾಡ್ತೀರಾ ಹೇಗೆ?
ಹೌದು. ಆ, ಓ ಆ ಹಾಡು ಆಗಿ ಆಗೋಗಿದೆ, ಈಗ ರೆಡಿ ಆಗಿದೆ, ಅದು ಬಿಡ್ತೀನಿ.